ನಮ್ಮ ಫಣ, ಅರ್ಪಿತವಾಗಲಿ ಪೂರ್ಣ ಮನ, ಪೂರ್ಣ ಮನ. ವಿಜ್ಞಾನದ ಸುಜ್ಞಾನದ ಮೈತ್ರಿಯ ಮಾರ್ಗದಿ ಸಾಗಲಿ ಪ್ರಗತಿ ರಥ. ವಿಜ್ಞಾನದ ಸುಜ್ಞಾನದ ಮೈತ್ರಿಯ ಮಾರ್ಗದಿ ಸಾಗಲಿ ಪ್ರಗತಿ ರಥ. ನೀತಿಯ ಪ್ರೀತಿಯ ಚೇತನವೀಯಲಿ ನವಮಾನವತೆಯ ಮತಿಯ ಮತ. ನೀತಿಯ ಪ್ರೀತಿಯ ಚೇತನವೀಯಲಿ ನವಮಾನವತೆಯ ಮತಿಯ ಮತ. ನಮ್ಮದು ಭಾರತ ದೇಶ ಘನ, ಜಾಗೃತವಾಗಲಿ ನಮ್ಮ ಜನ. ನವನಿರ್ಮಾಣವು ನಮ್ಮ ಫಣ, ಅರ್ಪಿತವಾಗಲಿ ಪೂರ್ಣ ಮನ, ಪೂರ್ಣ ಮನ. ಕಾಣುತ್ತಲಿದೆ ನವರ ವಿಕಿರಣ, ಸಾಹಸಗೈಯಲಿ ತರುಣ ಜನ. ಕಾಣುತ್ತಲಿದೆ ನವರ ವಿಕಿರಣ, ಸಾಹಸಗೈಯಲಿ ತರುಣ ಜನ. ಇದ್ದರೆ ರಾಷ್ಟ್ರದ ಅಭಿಮಾನ, ಇದ್ದರೆ ರಾಷ್ಟ್ರದ ಅಭಿಮಾನ. ಏಳಲಿ ಭಾರತ ಜಯಗಾನ, ಏಳಲಿ ಭಾರತ ಜಯಗಾನ. ನಮ್ಮದು ಭಾರತ ದೇಶ ಘನ, ಜಾಗೃತವಾಗಲಿ ನಮ್ಮ ಜನ. ನವನಿರ್ಮಾಣವು ನಮ್ಮ ಫಣ, ಅರ್ಪಿತವಾಗಲಿ ಪೂರ್ಣ ಮನ, ಪೂರ್ಣ ಮನ, ಪೂರ್ಣ ಮನ.